ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಮ್ಗೆ ಕೆಲವು ಟಿಪ್ಪಣಿಗಳು, ಲೇಖನಗಳು ಸಿಕ್ಕಿವೆ.
ಹ್ಮ್
ಅದರ ಆಧಾರದ ಮೇಲೆ ಆ ಅಸಲಿ ಶಿಕ್ಷಣ ಅಂದ್ರೆ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ ಅನ್ಕೊಂಡಿದೀವಿ.
ಹ್ಮ್ ಹೌದು, ಈಗಿನ ಶಿಕ್ಷಣ ಅಂದ್ರೆ ಬರೀ ಪರೀಕ್ಷೆ, ಜಾಬ್ ಅಷ್ಟೇನಾ ಅಥವಾ ಅದಕ್ಕಿಂತ ಹೆಚ್ಚಿಂದೇನಾದ್ರೂ ಇದೆಯಾ ಅನ್ನೋದು ಪ್ರಶ್ನೆ.
ಖಂಡಿತ. ಅಂದ್ರೆ ವ್ಯಕ್ತಿಯ ಸಂಪೂರ್ಣ ಬೆಳವಣಿಗೆಗೆ ಶಿಕ್ಷಣ ಹೇಗೆ ಸಹಾಯ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಆಕರಗಳು ಗಮನ ಹರಿಸ್ತವೆ ಅಲ್ವಾ?
ಹೌದು, ಮುಖ್ಯವಾಗಿ ಅದನ್ನೇ ಹೇಳ್ತವೆ.
ಸರಿ, ಹಾಗಾದ್ರೆ ಶುರು ಮಾಡೋಣ.
ಹ್ಮ್
ಮೊದಲಿಗೆ ಈಗಿನ ಶಿಕ್ಷಣ ವ್ಯವಸ್ಥೆ ಇದೆಯಲ್ಲ, ಅದರಲ್ಲಿ ಕೆಲವು ಸಮಸ್ಯೆಗಳಿವೆ ಅಂತ ಈ ಟಿಪ್ಪಣಿಗಳು ಹೇಳುತ್ತೆ.
ಹ್ಮ್ ಹ್ಮ್
ಮುಖ್ಯವಾಗಿ ಎಲ್ರೂ ಇಂಜಿನಿಯರ್, ಡಾಕ್ಟರ್ ಆಗ್ಲೇಬೇಕು ಅನ್ನೋ ಒಂದು ಒತ್ತಡ.
ಹೌದು, ಅದೇ ಒಂದು ದೊಡ್ಡ ಏನಂತಾರೆ ಪ್ರೆಷರ್ ಪಾಯಿಂಟ್.
ಮತ್ತೆ ಭಯದಿಂದಲೇ ಕಲಿಯೋದು, ಅಯ್ಯೋ ಫೇಲ್ ಆಗ್ಬಿಡ್ತೀನಾ, ಮಾರ್ಕ್ಸ್ ಕಡಿಮೆ ಆಗುತ್ತಾ ಅಂತ.
ಹೌದು, ಭಯವನ್ನೇ ಒಂದು ಮೋಟಿವೇಶನ್ ತರ ಬಳಸ್ಕೊಳ್ಳೋದು. ಇಲ್ಲಿ ಕುತೂಹಲಕಾರಿ ವಿಷಯ ಅಂದ್ರೆ, ಈ ಆಕರಗಳು ಹೇಳ್ತವೆ, ನಿಜವಾದ ಶಿಕ್ಷಣದ ಗುರಿ ಬರೀ ಉದ್ಯೋಗ ಅಲ್ಲ.
ಏನು? ಓಕೆ.
ಅದರ ಬದಲು ಜೀವನದ ಅರ್ಥವನ್ನ ಹುಡುಕೋದು.
ಜೀವನದ ಅರ್ಥ, ಅದು ತುಂಬಾ ದೊಡ್ಡ ವಿಷಯ ಅಲ್ವಾ?
ಹೌದು, ಅಂದ್ರೆ ಕೇವಲ ಮಾಹಿತಿ ತಲೆಗೆ ತುಂಬಿಕೊಳ್ಳೋದಲ್ಲ ಇದು.
ಹ್ಮ್
ಹೇಗೆ ಹೇಳೋದು, ಆತ್ಮಾವಲೋಕನ, ಆಳವಾದ ತಿಳುವಳಿಕೆ, ಮತ್ತೆ ಮುಖ್ಯವಾಗಿ ಆಂತರಿಕ ಸ್ವಾತಂತ್ರ್ಯ ಬೆಳೆಸ್ಕೊಳ್ಳೋದು.
ಹ್ಮ್ ಆಂತರಿಕ ಸ್ವಾತಂತ್ರ್ಯ ಸ್ವಲ್ಪ ವಿವರಿಸ್ತೀರಾ?
ಅಂದ್ರೆ ಆ, ಬೇರೆಯವರ ಒತ್ತಡಕ್ಕೆ ಒಳಗಾಗದೆ ನಾವೇ ಸ್ವಂತವಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋ ಸಾಮರ್ಥ್ಯ.
ಓ ಸರಿ ಸರಿ, ನಮ್ಮ ಮನಸ್ಸು, ಆತ್ಮ, ಹೃದಯ ಎಲ್ಲವೂ ಒಟ್ಟಿಗೆ ಬೆಳೆಬೇಕು ಅಂತ.
ಎಕ್ಸಾಕ್ಟ್ಲಿ, ಅದೇ ಅದರ ತಿರುಳು.
ಹಾಗಾದ್ರೆ ಈ ತಿಳುವಳಿಕೆ, ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗೋ ವಿಷಯಗಳ ಬಗ್ಗೆ ಏನ್ ಹೇಳಿದ್ದಾರೆ?
ಮುಖ್ಯವಾಗಿ ಹೇಳಿರೋದು ಹೋಲಿಕೆ ಮಾಡೋದು, ಕಂಪ್ಯಾರಿಸನ್.
ಹೌದು, ಅದು ಮಕ್ಕಳಲ್ಲಿ ಎಷ್ಟು ಸಮಸ್ಯೆ ತರುತ್ತಲ್ವಾ, ಭಯ, ಅತೃಪ್ತಿ.
ಅಷ್ಟೇ ಅಲ್ಲ, ಒಂಥರ ಅನಗತ್ಯವಾದ ಅಹಂಕಾರ ಕೂಡ.
ಹೌದು ಹೌದು.
ಈ ಆಕರಗಳು ಹೇಳೋ ಪ್ರಕಾರ ಹೋಲಿಕೆ ಮಾಡೋದ್ರಿಂದ ಮಕ್ಕಳು ದುಃಖಿಗಳಾಗೋದು ಮಾತ್ರ ಅಲ್ಲ, ಶಿಕ್ಷಣದ ಮೂಲ ಉದ್ದೇಶ ಇದೆಯಲ್ಲ, ಸಹಕಾರ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದು, ಅದನ್ನೇ ಇದು ಹಾಳು ಮಾಡುತ್ತೆ.
ಹ್ಮ್ ಓ, ಅಂದ್ರೆ ಅಂಕಗಳಿಗಿಂತ ಮಾನವೀಯ ಮೌಲ್ಯಗಳು ಜಾಸ್ತಿ ಮುಖ್ಯ ಅಂತ.
ಖಂಡಿತ, ಅದೇ ಸಂದೇಶ.
ಇದನ್ನು ಸ್ವಲ್ಪ ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಟೀಚರ್ಸ್ ಪಾತ್ರದ ಬಗ್ಗೆ ಏನ್ ಹೇಳುತ್ತೆ?
ಹೌದು, ಶಿಕ್ಷಕರ ಪಾತ್ರದ ಬಗ್ಗೆ ಒಂದು ಹೊಸ ಪರ್ಸ್ಪೆಕ್ಟಿವ್ ಇದೆ ಇಲ್ಲಿ. ಅವರು ಬರೀ ಪಾಠ ಹೇಳೋದಕ್ಕೆ ಸೀಮಿತ ಅಲ್ಲ.
ಸರಿ, ಬದಲಿಗೆ ಮಕ್ಕಳ ಆತ್ಮದ ವಿಕಾಸಕ್ಕೆ ಅವರು ಗೈಡ್ ಮಾಡ್ಬೇಕು.
ಮಾರ್ಗದರ್ಶಕರು.
ಅಂದ್ರೆ ಸ್ವತಂತ್ರವಾಗಿ ಯೋಚಿಸೋಕೆ ಪ್ರೇರೇಪಿಸೋದು.
ಹೌದು, ಸೂಕ್ಷ್ಮ ಸಂವೇದನೆ ಬೆಳೆಸ್ಕೊಳಕ್ಕೆ ಹೆಲ್ಪ್ ಮಾಡೋದು, ಅರ್ಥಪೂರ್ಣವಾಗಿ ಮಾತಾಡೋಕೆ ಅದಕ್ಕೆಲ್ಲ ಪ್ರೋತ್ಸಾಹ ಕೊಡಬೇಕು.
ಇದು ಶಿಕ್ಷಣದ ಉದ್ದೇಶವನ್ನೇ ಬದಲಾಯಿಸೋ ಹಾಗಿದೆಯಲ್ಲ.
ಹೌದು, ಖಂಡಿತ. ಆದರೆ ಈಗಿನ ಅಂಕಗಳ ಒತ್ತಡದಲ್ಲಿ ಇದು ಎಷ್ಟು ಚಾಲೆಂಜಿಂಗ್ ಅನ್ನೋದು ಕೂಡ ಒಂದು ಪ್ರಶ್ನೆ ಅಲ್ವಾ?
ಹೌದಲ್ಲ.
ಸರಿ, ಇದ್ರಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ.
ಹ್ಮ್ ಏನ?
ಮಕ್ಕಳನ್ನು ಪ್ರಕೃತಿಯ ಜೊತೆ ಬೆಸೆಯೋ ಶಿಕ್ಷಣದ ಬಗ್ಗೆ.
ಓ, ವೆರಿ ಇಂಟ್ರೆಸ್ಟಿಂಗ್.
ಅಂದ್ರೆ ಕ್ಲಾಸ್ ರೂಮಿನ ಆಚೆ ನೇಚರ್ನಲ್ಲೇ ಕಲಿಯೋದು, ಅದರ ನಿಯಮ, ಅದರ ಲಯ.
ಹೌದು, ಅದರಿಂದ ಸಹಜತೆ, ಸರಳತೆ, ಜವಾಬ್ದಾರಿ ಈ ಥರದ ಮೌಲ್ಯಗಳು ತಾವಾಗೇ ಬರ್ತವೆ.
ಪುಸ್ತಕದಲ್ಲಿ ಓದೋದಕ್ಕಿಂತ ಅನುಭವದಿಂದ ಕಲಿಯೋದು.
ಖಂಡಿತ. ಕೇವಲ ಥಿಯರಿ ಅಲ್ಲ, ಪ್ರಾಕ್ಟಿಕಲ್ ಆಸ್ಪೆಕ್ಟ್ಸ್ ತುಂಬಾ ಮುಖ್ಯ ಅಂತನೂ ಹೇಳಲಾಗಿದೆ.
ಉದಾಹರಣೆಗೆ?
ಆ ಧ್ಯಾನ ಮಾಡೋದು, ಅದು ಮನಸ್ಸಿನ ಸ್ಪಷ್ಟತೆಗೆ ಹೆಲ್ಪ್ ಆಗುತ್ತೆ.
ಓಕೆ.
ಕೃಷಿ ಮಾಡೋದು, ಪ್ರಕೃತಿ ಜೊತೆ ನೇರ ಸಂಪರ್ಕ. ಕಲೆ, ಕೈಕಲ್ಸಗಳು, ಇದರಿಂದ ಕ್ರಿಯೇಟಿವಿಟಿ ಹೊರಬರುತ್ತೆ.
ಹೌದು ಹೌದು.
ಪ್ರಶ್ನೆ ಕೇಳಿ ತಾವೇ ಉತ್ತರ ಹುಡುಕೋದು, ಮಕ್ಕಳ ಇಂಟ್ರೆಸ್ಟ್ ಗುರುತಿಸಿ ಅದನ್ನ ಬೆಳೆಸೋದು, ಇವೆಲ್ಲ ಪ್ರಾಕ್ಟಿಕಲ್ ಸ್ಟೆಪ್ಸ್.
ಹ್ಮ್ ಅಂದ್ರೆ ಕಲಿಯೋಕೆ ತುಂಬಾ ದಾರಿಗಳಿವೆ.
ಖಂಡಿತ.
ಹಾಗಾದ್ರೆ ಈ ಎಲ್ಲಾ ಚರ್ಚೆಯ ಒಂದು ಒಟ್ಟಾರೆ ಸಾರಾಂಶ ಏನ್ ಹೇಳ್ಬೋದು?
ಮುಖ್ಯವಾಗಿ ಶಿಕ್ಷಣ ಅಂದ್ರೆ ಕೇವಲ ಅಂಕ, ಕಾಂಪಿಟಿಷನ್, ಜಾಬ್ ಈ ಚೌಕಟ್ಟಿನಿಂದ ಹೊರಗೆ ನೋಡಬೇಕು ಅನ್ನೋದು.
ಸರಿ.
ಇದು ವ್ಯಕ್ತಿಯ ಸಂಪೂರ್ಣ ವಿಕಾಸಕ್ಕೆ, ಅಂದ್ರೆ ಮನಸ್ಸು, ಆತ್ಮ, ಹೃದಯ ಎಲ್ಲದರ ಬೆಳವಣಿಗೆಗೆ, ಮತ್ತೆ ಸ್ವತಂತ್ರವಾಗಿ ಯೋಚಿಸೋ ಶಕ್ತಿಗೆ, ಪ್ರಕೃತಿ ಜೊತೆಗಿನ ಒಂದು ಏನಂತಾರೆ ಒಳ್ಳೆ ಸಂಬಂಧಕ್ಕೆ ಒತ್ತು ಕೊಡಬೇಕು.
ಹೌದು. ಹ್ಮ್ ಅದೇ ಮುಖ್ಯವಾದ ತಿಳುವಳಿಕೆ ಅನ್ಸತ್ತೆ.
ಇದು ಕೊನೆಗೆ ಒಂದು ಮೂಲಭೂತ ಪ್ರಶ್ನೆಯನ್ನು ನಮ್ಮ ಮುಂದೆ ಇಡುತ್ತೆ.
ಏನು?
ಒಂದು ವೇಳೆ ಶಿಕ್ಷಣದ ನಿಜವಾದ ಉದ್ದೇಶ ಜೀವನದ ಅರ್ಥ ತಿಳ್ಕೊಳ್ಳೋದೇ ಆಗಿದ್ರೆ, ಹಾಗಾದ್ರೆ ಈ ಧ್ಯಾನ, ಕೃಷಿ, ಕಲೆ ಇವನ್ನೆಲ್ಲ ಪಠ್ಯಕ್ರಮದ ಸೈಡಲ್ಲಿಡೋದರ ಬದಲು ಅದನ್ನೇ ಮುಖ್ಯ ಭಾಗವಾಗಿ ಮಾಡಿದ್ರೆ,
ಓಕೆ. ಹ್ಮ್ ಮಾಡಿದ್ರೆ ಏನಾಗ್ಬೋದು?
ಅದು ಕಲಿಕೆಯ ಅನುಭವವನ್ನು, ಅದರ ಫಲಿತಾಂಶವನ್ನು ಬರೀ ಪರೀಕ್ಷೆಯ ಅಂಕಗಳನ್ನು ಮೀರಿ ಹೇಗೆ ಬದಲಾಯಿಸಬಹುದು?
ಹೌದು, ಇದು ಯೋಚನೆ ಮಾಡ್ಬೇಕಾದ ವಿಷಯವೇ ಸರಿ.
ಖಂಡಿತ. ನಮ್ಮ ಆಕರಗಳು ಈ ಪ್ರಶ್ನೆಯನ್ನೇ ಕೊನೆಗೆ ಕೇಳ್ತವೆ. ಇದನ್ನು ನಾವು ಆಲೋಚಿಸಬಹುದು.